ರಘುವೀರ್ ಎಸ್ ಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಒಂಬತ್ತನೇ ವರ್ಷ ಮೇಲ್ಮರುವತ್ತೂರಿಗೆ ಓಂ ಶಕ್ತಿ ದರ್ಶನಕ್ಕೆ ವಿಶೇಷವಾಗಿ ಕಾಮಾಕ್ಷಿ ಪಾಳ್ಯ ನಿವಾಸಿಗಳಿಗೆ ನಾವು ಉಚಿತವಾಗಿ ಟ್ರಸ್ಟ್ ವತಿಯಿಂದ ನಾವು ಅವ್ರಿಗೆ ದರ್ಶನ ಪಡೆಯಲು ನಾವು ಅನುಕೂಲ ಮಾಡಿಕೊಟ್ಟಿದ್ದೀವಿ. ಏನಂತಂದ್ರೆ ಪ್ರತಿಯೊಬ್ಬರಿಗೂ ಅವ್ರದೇ ಆದಂತ ದೇವ್ರ ಮೇಲೆ ನಂಬಿಕೆ. ನಮ್ಮ ಕಾಮಾಕ್ಷಿ ಪಾಳ್ಯ ಭಾಗದಲ್ಲಿ ಸುಮಾರು ಜನಕ್ಕೆ ಓಂ ಶಕ್ತಿ ದೇವ್ರ ಮೇಲೆ ಬಹಳ ನಂಬಿಕೆ ಇರೋದ್ರಿಂದ ಒಂದ್ಸತಿ ಹೋಗಿ ಬರೋಕೆ ಪ್ರಯಾಣ ತುಂಬಾ ಜಾಸ್ತಿ ಮೊತ್ತ ಇರೋದ್ರಿಂದ ನಾವು ಅವ್ರಿಗೆ ವಿಶೇಷವಾಗಿ ನಮ್ಮ ಟ್ರಸ್ಟ್ ವತಿಯಿಂದ ಉಚಿತವಾಗಿ ಅವ್ರಿಗೆ ಬಸ್ನ ಕಲ್ಪಿಸ್ಕೊಟ್ಟಿದ್ದೀವಿ. ಸುಮಾರು ನಾಲ್ಕು ದಿನ ಪ್ರಯಾಣ, ಇವತ್ತು ಹೊರಟ್ರೆ ಎರಡನೇ ತಾರೀಕು ಬರ್ತಾರೆ. ಅವ್ರಿಗೆಲ್ಲ ಶುಭವಾಗ್ಲಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಹಾರೈಸ್ತೇವೆ. ನಂಬಿಕೆ ಇವಾಗ ಅವರು, ನಾನು ಹೇಳಿದ್ನಲ್ಲ ಒಂಬತ್ತನೇ ವರ್ಷ ಕಳಿಸಿರೋದು ಅಂತ, ನಾವು ಮೊದಲನೇ ವರ್ಷ ಕಳಿಸಿದಾಗ ಸಂಖ್ಯೆ ಕಡಿಮೆ ಇತ್ತು. ಒಂಬತ್ತನೇ ವರ್ಷ ಆಗಿರೋದ್ರಿಂದ ಅವರು ದೇವಸ್ಥಾನಕ್ಕೆ ಹೋಗಿ ಬಂದು ಆ ತಾಯಿ ದರ್ಶನ ಪಡೆದ್ಮೇಲೆ ಬಹಳಷ್ಟು ಜನಕ್ಕೆ ಒಳ್ಳೇದಾಗಿರೋದ್ರಿಂದ ಇವಾಗ ಸಂಖ್ಯೆ ಜಾಸ್ತಿ ಆಗ್ತಿದೆ. ಮುಂದಿನ ದಿವಸಗಳಲ್ಲೂ ಸಹ ಇನ್ನ ಜಾಸ್ತಿ ಜನ ಏನಾದ್ರು ದೇವಿ ದರ್ಶನ ಪಡಿಬೇಕು ಅಂತಂದ್ರೆ ಅವ್ರಿಗೆ ಉಚಿತವಾಗಿ ನಮ್ಮ ಟ್ರಸ್ಟ್ ವತಿಯಿಂದ ನಾವು ಕಳಿಸ್ಕೊಡ್ತೀವಿ. ಅಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ ಇಬ್ರು ವಾಲಂಟಿಯರ್ಸ್ ಇರ್ತಾರೆ. ಆಮೇಲೆ ಎಲ್ಲಾರ್ಗೂ ಸಹ ನಾವು ಆಲ್ರೆಡಿ ಪಾಸ್ ಮಾಡಿಸಿದೀವಿ. ಸೊ ಬಸ್ಸಲ್ಲಿ ಹೋಗಿ ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ತಿಂಡಿ ವ್ಯವಸ್ಥೆ, ಊಟದ ವ್ಯವಸ್ಥೆ ಸಹ ನಮ್ಮ ಕಡೆಯಿಂದಾನೇ ಇರುತ್ತೆ. ನೀರಿನ ಬಾಟ್ಲು ಸಹ ನಾವು ಕೊಟ್ಟಿದ್ದೀವಿ. ಹಾಗೂ ಒಂದ್ ಬಸ್ಸಲ್ಲಿ ಇಬ್ರು ವಾಲಂಟಿಯರ್ಸ್ ಇರ್ತಾರೆ. ಏನಾರು ಇತ್ತು ಅಂತ ಹೆಚ್ಚಿನ ಸಹಾಯಕ್ಕೆ ಏನಾರು ಇತ್ತು ಅಂದ್ರೆ ಅವ್ರ ಗಮನಕ್ಕೆ ತಂದ್ರೆ ಅವ್ರು ಮಾಡ್ಕೊಡ್ತಾರೆ. ಈ ಬಾರಿ ಇನ್ನೂರು ಜನ ಕಳಿಸ್ತಾರೆ.
ಹತ್ತು ವರ್ಷದಿಂದ ಹೋಯ್ತಾ ಇದೀವಿ. ರಘುವೀರು ಕಳಿಸ್ತಾವ್ರೆ, ಅವ್ರಿಗೂ ಒಳ್ಳೇದಾಗ್ಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ಒಂಬತ್ತು ವರ್ಷದಿಂದ ಅವ್ರ ಗಾಡಿಲಿ ಎಲ್ಲ ಒಂದ್ ಗಲಾಟೆ ಇಲ್ಲ, ಏನಿಲ್ಲ, ಹೋಗಿ ದೇವ್ರ ದರ್ಶನ ಚೆನ್ನಾಗಾಯ್ತದೆ. ಹೋಗಿ ನೋಡ್ಕೊಂಡ್ ಬರ್ತೀವಿ. ಸರೋಜಮ್ಮ ಹೋಯ್ತೀವಿ.